ಕಟ್ಟುವ ಕೆಲಸದೊಳಗೆ ಬಹುಶಃ ಸಾಹಿತ್ಯ ಸಮ್ಮೇಳನಗಳು ಬಹು ದೊಡ್ಡ ಪಾತ್ರವನ್ನು ವಹಿಸ್ತವೆ ಅನ್ನೋದಕ್ಕೆ ಈ ನಾಡಿನೊಳಗೆ ಸಾಬೀತಾಗಿದೆ. ಈಗಾಗಲೇ ರಾಜ್ಯ ಮಟ್ಟದ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನಗಳು ಈ ನಾಡಿನ ನೆಲ ಜಲ ಭಾಷೆಗಳನ್ನು ಒಟ್ಟುಗೂಡಿಸೋದೊಳಗೆ ಬಹುಶಃ ಯಾರೂ ಮಾಡಲಾರದಂತ ದೊಡ್ಡ ಪಾತ್ರಗಳನ್ನು ಯಾವ ಮಾಡ್ತವೆ ಅಂದ್ರೆ ಸಮ್ಮೇಳನಗಳು ಮಾಡ್ತವೆ. ನಮ್ಮ ಶಾಸಕರ ಒಂದು ಕನಸು, ತಾವು ಆಯ್ಕೆ ಆದ ಬಂದ ತಕ್ಷಣ ಏನು ಸಮ್ಮೇಳನ ಮಾಡಬೇಕು ಅನ್ನೋದನ್ನು ಸಾಹಿತ್ಯ ಪರಿಷತ್ನ ಅಧ್ಯಕ್ಷರು ಅವ್ರ ಸ್ನೇಹಿತರಾಗಿರ್ತಕ್ಕಂಥ ಎಸ್ ಜಿ ಮಠರವರನ್ನ ಕರೆದು, ಸಿದ್ದಯ್ಯ ನೀನು ಮುಂದುವರಿಬೇಕು, ಸಮ್ಮೇಳನ ಮಾಡ್ಬೇಕು, ನಮ್ಮ ನಾಡಿನೊಳಗೆ ನಿರಂತರವಾದಂಥ ಸಾಂಸ್ಕೃತಿಕ ಕೆಲಸಗಳು ಆಗಬೇಕು, ಪರಿಷತ್ತು ರಾಯಭಾರಿಯಾಗಿ ಕೆಲಸ ಮಾಡ್ಬೇಕು ಅನ್ನುವಂಥ ಸೂಚನೆಯನ್ನು ಕೊಟ್ಟಿರ್ತಕ್ಕಂಥ ಸನ್ಮಾನ್ಯ ಶಾಸಕರು. ಯಾಕಂದ್ರೆ ಒಬ್ಬ ಸಾಂಸ್ಕೃತಿಕ ಪ್ರಿಯರವರು, ಬಹುಶಃ ಅವ್ರ ಬಗ್ಗೆ ನಿಮ್ಗೆ ವಂಡರ್ ಆಗತ್ತೆ. ನಾವೆಲ್ಲ ಜ- ಜಿಲ್ಲಾ ಉತ್ಸವ ಮಾಡೋ ಸಂದರ್ಭದೊಳಗೆ ನಾವೆಲ್ಲ ಬ್ಯಾನರ್ ಕಟ್ತಿದ್ವಿ. ಸಾಹೇಬ್ರು ಹೇಳ್ತಿದ್ರು, ಒಬ್ಬ ಮನುಷ್ಯ ಕುಂತ್ರೆ ಮೂರ್ ಫುಟ್ ಇರ್ತಾವ, ಮೂರ್ ಫುಟಿಗೆ ತಲೆ ಬಡಿಲಾರ್ದಂಗ ಮ್ಯಾಗ ನೀವು ಬ್ಯಾನರ್ ಕಟ್ಟಬೇಕು. ಅಂತಹ ಪರಿಜ್ಞಾನ ಇರುವಂತ ಒಬ್ಬ ಶಾಸಕರು ಸಂಸ್ಕೃತಿಯಾಗಿ ಉತ್ಸವ ಇದು ನಡಿಬೇಕು ಅನ್ನುವಂಥ ಹಿನ್ನೆಲೆ ಒಳಗೆ ಇವತ್ತು ಸಾಹಿತ್ಯ ಸಮ್ಮೇಳನ ಜರುಗ್ತಾ ಇದೆ. ಈ ಸಾಹಿತ್ಯ ಸಮ್ಮೇಳನದ ಬಹು ದೊಡ್ಡ ಆಶಯ ಏನು ಅಂತಂದ್ರೆ, ಯಾವುದೇ ಕಾರಣಕ್ಕೂ ಈ ನೆಲ ಜಲ ಭಾಷೆಗೆ ಗಂಡಾಂತರ ಬಂದರೆ, ಗಡಿನಾಡಿನಲ್ಲಿ ಸಮಸ್ಯೆ ಬಂದರೆ, ಕನ್ನಡದ ಅಳಿವಿನ ಅಂಚಿಗೆ ಬಂದರೆ, ಕನ್ನಡವನ್ನು ಉಳಿಸುವ ನಿಟ್ಟಿನೊಳಗ ಟೊಂಕ ಕಟ್ಟಿ ನಿಲ್ಲುವಂತ ಗ್ರಾಮೀಣ ಪ್ರತಿಭೆಗಳು, ಗ್ರಾಮೀಣ ಸೈನಿಕರು ಹುಟ್ಟಬೇಕು ಅನ್ನುವಂಥದ್ದು ಈ ಈ ಈ ಸಮ್ಮೇಳನದ ಸದಾಶಯ. ಯಾಕಂದ್ರೆ ಕರ್ನಾಟಕ ಏಕೀಕರಣ ಸಂದರ್ಭದೊಳಗ ಇಡೀ ಕರ್ನಾಟಕವನ್ನು ಒಕ್ಕೂಟ ಒಕ್ಕಿ ಏಕೀಕರಣ ಮಾಡಿದ್ದು ಒಂದು ಸಣ್ಣ ಗ್ರಾಮ. ಅದ್ರ ಮುಂಚೆ ಶಂಕರಗೌಡರಾಗಿರ್ಬೋದು, ಈ ಭಾಗದ ಚಕ್ಲಿ ಗ್ರಾಮದ ದೊಡ್ಡಮೇಟಿ ಅಂದಾನಪ್ಪನವರಾಗಿರ್ಬೋದು. ಬಹುಶಃ ಇದು ನಾಡನ್ನ ಕಟ್ಟುವಂತ ಕೆಲಸದೊಳಗ ಗ್ರಾಮೀಣದೊಳಗ ದೊಡ್ಡಮೇಟೆ ಅಂದಾನಪ್ಪನವರು ಬಹುಶಃ ನಿಮಗೆಲ್ಲ ಗೊತ್ತಿರ್ಬೇಕು. ಮನೆ ಶಾಸಕರವ್ರ ಮನೆಗೂ ಕೂಡ ಹೋಗಿ ಬಂದಿದ್ದಾರೆ. ಈ ನಾಡಿನೊಳಗ ಇಡೀ ದಿನ ಭುವನೇಶ್ವರ ಫೋಟೋ ಎಲ್ಲರ ಮ- ಆ ಪೂಜೆ ಆಗುತ್ತೆ ಅಂದ್ರೆ ಅದು ಜಕ್ಲಿ ಗ್ರಾಮದ ದೊಡ್ಡಮೇಟೆ ಅವ್ರ ಮನೆತನದೊಳಗ ಅವ್ರು ಹಚ್ಚಿರುವಂತಹ ನಂದಾದೀಪ ಇವತ್ತಿಗೂ ಕೂಡ ಆಗ್ತಾ ಇದೆ. ಅಂತಹ ಒಂದು ವಾತಾವರಣ ಪರಿಸರ ಗ್ರಾಮೀಣ ಪ್ರದೇಶದಲ್ಲಿ ಬೆಳಿಬೇಕನ್ನುವಂತ ಸದಾಶಯವನ್ನು ಇಟ್ಟುಕೊಂಡು ಡಾಕ್ಟರ್ ಲಿಂಗರಾಜ್ ಅಂಗಡಿ ಅವರು, ಎಸ್ ಟಿ ಹಿರೇಮಠರವರು ಕೂಡಿಕೊಂಡು ಶಾಸಕರ ನೇತೃತ್ವದೊಳಗೆ ಈ ಸಮ್ಮೇಳನವನ್ನು ಆಯೋಜನೆ ಮಾಡಿದ್ದೀವಿ. ಬಂಧುಗಳೇ, ಇಂದಿನ ದಿನಮಾನದೊಳಗೆ ಕನ್ನಡ ಶಾಲೆಗಳ ಪರಿಸ್ಥಿತಿಯನ್ನು ನೋಡುವಂತಿಲ್ಲ. ಕನ್ನಡ ಶಾಲೆಗಳನ್ನು ಉಳಿಸುವಂತ ನಿಟ್ಟಿನೊಳಗೆ ನಾವೆಲ್ಲ ಒಂದು ಏನಾದ್ರೂ ದಿಟ್ಟ ಹೆಜ್ಜೆ ಇಡಬೇಕು ಅಂತ ತಿಳ್ಕೊಂಡು ಈ ನಾಡಿನ ಶೈಕ್ಷಣಿಕ ಚಿಂತಕರನ್ನ ಕರೆಸಿ ಒಂದು ಕನ್ನಡ ಶಾಲೆಗಳನ್ನು ಉಳಿಸುವಲ್ಲಿ ನಮ್ಮ ಹೊಣೆಗಾರಿಕೆ ಏನು ಅನ್ನುವಂತಹ ಒಂದು ಗೋಷ್ಠಿಗಳ ಮುಖಾಂತರ ಕನ್ನಡ ಶಾಲೆಗಳನ್ನು ಉಳಿಯುವಂತ ಒಂದು ಪುಣ್ಯ ಪ್ರಜ್ಞೆಯನ್ನು ಇವತ್ತು ಬೆಳೆಸಿಕೊಳ್ಬೇಕಾಗಿದೆ ಬಂಧುಗಳೇ. ಅದ್ರ ಜೊತೆಗೆ ಶಾಸಕರು ನಾವು ಹೋಗಿದ್ವಿ, ಒಂದು ಕೃಷಿ ವಿಜ್ಞಾನದ ಬಗ್ಗೆ ಗೋಷ್ಠಿ ಮಾಡ್ತೀವಿ ಅಂದಾಗ ಒಬ್ಬ ರೈತ ನಾಯಕರಾಗಿರ್ತಕ್ಕಂಥ ಶಾಸಕರು ಹೇಳಿದ್ರು, ಇಲ್ಲ, ಕಳಸಾ ಬಂಡೂರಿ ಮಹಾದಾಯಿ ನಮ್ಮ ಅಸ್ಮಿತೆ, ಆ ಭಂಡಾರಿಯ ಹೋರಾಟ ಎಲ್ಲಿಗೆ ಬಂದಿದೆ, ಅದರ ಫಲಿತಾಂಶ ಏನು, ಅದರ ಬಗ್ಗೆ ಒಂದು ದೀರ್ಘವಾದಂತಹ ಚರ್ಚೆ ಈ ನಾಡಿನೊಳಗೆ ಆಗ್ಬೇಕು ಅನ್ನುವಂಥ ಸೂಚನೆಯನ್ನು ಕೊಟ್ಟರು. ಹಾಗಾಗಿ ನಮ್ಮಲ್ಲಿ ಹೋರಾಟಗಾರರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಚಂದ್ರಗೌಡ ಪಾಟೀಲರ ಅಧ್ಯಕ್ಷತೆಯೊಳಗ, ವೀರೇಶ್ ಶೋಭರದ ಮಠ ಪೂಜೆ ವೀರೇಶ್ ಶೋಭರದ ಮಠರ ಪೂಜ್ಯ ಸ್ವಾಮಿತ್ವ ನೇತೃತ್ವದೊಳಗ, ಆಮೇಲೆ ಲೋಕನಾಥ್ ಹೆಸರವರ ಹೋರಾಟಗಾರರ ನೇತೃತ್ವದೊಳಗ ಒಂದು ಕಳಸಾ ಬಂಡೂರಿ ಮಹದಾಯಿ ಬಗ್ಗೆ ಒಂದು ಚರ್ಚೆ ಆಗ್ಬೇಕನ್ನುವಂಥ ನಿಟ್ಟಿನಲ್ಲಿ ಏನು ಅಂತಂದ್ರೆ, ನಮ್ಮ ಚಳವಳಿಯನ್ನು ಮತ್ತಷ್ಟು ತೀವ್ರಗೊಳಿಸಬೇಕು, ಈ ನಾಡಿಗೆ ಕೂಡಲೇ ಏನು ನೀರು ಹರಿದು ಬರ್ಬೇಕನ್ನುವಂಥ ಕಳಕಳಿ ಇಟ್ಟುಕೊಂಡು ಈ ಸಮ್ಮೇಳನ ಕೆಲಸ ಮಾಡ್ತಾ ಇದೆ.